ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬ ಶಂಕಿತ ಆರೋಪಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಫರೀದಾಬಾದ್ ಪೊಲೀಸರಿಂದ ಶಂಕಿತನನ್ನ ವಶಕ್ಕೆ ಪಡೆಯಲಾಗಿದೆ. ಇಕೋ ಸ್ಪೋರ್ಟ್ಸ್ ಕಾರು ಸಿಕ್ಕ ಸ್ಥಳದಲ್ಲಿದ್ದಂತಹ ಇದೇ ಶಂಕಿತ D L ten C K zero four five eight ನಂಬರಿನ Ford car ಇದಾಗಿದೆ. ದೆಹಲಿ ಸ್ಫೋಟಕ್ಕೆ ಬಳಕೆಯಾಗಿತ್ತು ಈ ಕೆಂಪು ಕಾರು ಅನ್ನುವಂತಹ ಮಾಹಿತಿನೂ ಕೂಡ ಲಭ್ಯವಾಗಿದೆ. ಇಂದು ಸಂಜೆ ಕಾರನ್ನ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಖಂಡವಾಲಿ ಗ್ರಾಮದ ಬಳಿ ಇದೇ ಕಾರನ್ನ ನಿಲ್ಲಿಸಲಾಗಿತ್ತು. ಇದೇ ಸ್ಥಳದ ಬಳಿ ಇದೇ ಶಂಕಿತ ಉಗ್ರ ಸಿಕ್ಕಿಬಿದ್ದಿದ್ದಾನೆ. ಆತನನ್ನು ಕೂಡ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಕಾರು ಜಪ್ತಿಯಾದ ಸ್ಥಳದಲ್ಲೇನೆ ಒಬ್ಬ ಶಂಕಿತ ಖಾಕಿ ವಶಕ್ಕೆ ಸಿಕ್ಕಿದ್ದಾನೆ. ಒಂದ್ ಕಡೆಯಲ್ಲಿ I twenty car ಏನು ನಿನ್ನೆ ಮೊನ್ನೆ ಬ್ಲಾಸ್ಟ್ ಆಗಿತ್ತು, ಅದೇ ಕಾರ್ನ ಜೊತೆ ಜೊತೆಯಲ್ಲಿ ಈ ಕಾರು ಹೋಗಿತ್ತು ಅನ್ನುವಂತಹ ಮಾಹಿತಿನೂ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇದೇ ಕಾರನ್ನ ಬೆನ್ನತ್ತಿದಂತಹ ಪೊಲೀಸರಿಗೆ ಈ ಕಾರು ಪತ್ತೆ ಆಗಿತ್ತು. ಅದೇ ಸ್ಥಳದಲ್ಲಿ ಒಬ್ಬ ಶಂಕಿತ ಉಗ್ರನು ಕೂಡ ಸಿಕ್ಕಿದ್ದಾನೆ. ಸ್ಫೋಟದ ನಂತರ ವೈದ್ಯ ನಿಸಾರ್ ಉಲ್ ಹಸನ್ ನಾಪತ್ತೆಯಾಗಿದ್ದಾನೆ. ವೈದ್ಯ ನಿಸಾರ್ ಉಲ್ ಹಸನ್ಗಾಗಿ ಈಗ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಫರೀದಾಬಾದ್ನ ಅಲ್ ಫಲಾಹ್ ವಿವಿಯ ನಿಸಾರ್ ಉಲ್, ಹರಿಯಾಣದ ಫರೀದಾಬಾದ್ನಲ್ಲಿರುವಂತಹ ಇದೇ ಅಲ್ ಫಲಾಹ್ ವಿವಿ, ಇಲ್ಲಿ ಆತ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ಈ ಪ್ರಕರಣ ಆಗ್ತಾ ಇದ್ದಂತೆ ಈತನು ಕೂಡ ನಾಪತ್ತೆ ಆಗಿದ್ದಾನೆ. ಈತನಿಗೂ ಕೂಡ ಈಗ ಶೋಧ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ದೆಹಲಿಯಲ್ಲಿ ಸ್ಫೋಟದ ನಂತರ ಇದೇ ವೈದ್ಯ ನಿಸಾರ್ ಕೂಡ ನಾಪತ್ತೆ ಆಗಿದ್ದಾನೆ. ಇದೇ ವಿವಿಯಲ್ಲಿದ್ದಂತಹ ಹಲವು ವೈದ್ಯರು ದೊಡ್ಡ ಮಟ್ಟದಲ್ಲಿ ದುಷ್ಕೃತ್ಯವನ್ನು ಎಸಗೋದಕ್ಕೆ ಪ್ಲಾನ್ ನ ರೂಪಿಸಿದ್ರು ಅನ್ನುವಂತಹ ಮಾಹಿತಿನೂ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಒಂದ್ ಕಡೆಯಲ್ಲಿ ಉಮರ್ ಸಾವನ್ನಪ್ತಾನೆ ಇದೇ ಬ್ಲಾಸ್ಟ್ ನಲ್ಲಿ. ಈ ಒಂದು ಪ್ರಕರಣ ನಡೀತಾ ಇದ್ದಂತೆ ನಿಸಾರ್ ಉಲ್ ಹಸನ್ ಕೂಡ ನಾಪತ್ತೆ ಆಗಿದ್ದಾನೆ.